Hi friends, good morning. ಇವತ್ತು ಬೆಳಗ್ಗೆ ರಾತ್ರಿ ಫುಲ್ಲು ಮಳೆ ಬಂದಿತ್ತು. ಈಗ ಬೆಳಗ್ಗೆ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಈಗ ಬೆಳಗ್ಗಿದ್ದು ದಿನಚರಿ ಶುರು ಮಾಡಬೇಕೀಗ. ಬನ್ನಿ, ಇವತ್ತು ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತ ಹೇಳಿ ನೋಡುವ. ಈಗ ನಂದು ಡ್ರಿಂಕ್ ಮಾಡ್ತೇನೆ. ಬೆಳಗ್ಗೆ ಒಂದು ಡ್ರಿಂಕ್ ಕುಡಿತೇನಲ್ಲ, ಇವತ್ತು ಯಾವ ರೀತಿ ಡ್ರಿಂಕ್ ಮಾಡ್ತೇನೆ ಅಂತ ನೋಡುವ. ಅಂದರೆ ಹಾಗೇನೆ ಮಾಡಬೇಕು ಹೀಗೇನೆ ಮಾಡಬೇಕು ಅಂತಿಲ್ಲ, ನಮ್ಮ ಮನಸ್ಸಿಗೆ ತೋಚಿದ ಹಾಗೆ ಇವತ್ತು ಇದು ಕುಡಿಯುವ ಅಂತ ಎನಿಸಿದರೆ ಈ ರೀತಿ ಅದೇ ಥರ, ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಏನಿಲ್ಲ.
ಇವತ್ತಿನ ಹೆಲ್ದಿ ಡ್ರಿಂಕಿಗೆ ಪುದೀನ, ಜಜ್ಜಿರುವಂಥ ಶುಂಠಿ, ಒಂದು ಸಣ್ಣಗೆ ಒಂದು ಎರಡು ಮೂರು ಪೀಸ್ ಚಕ್ಕೆ, ಒಂದು ಲವಂಗ. ಈಗ ಪಾತ್ರೆಗೆ ಒಂದು ಗ್ಲಾಸ್ ನೀರು, ಪುದೀನ, ಶುಂಠಿ, ಏಲಕ್ಕಿ, ಏಲಕ್ಕಿ ಎಲ್ಲ ಲವಂಗ, ಸಣ್ಣದು ಎರಡು ಮೂರು ಪೀಸ್ ಚಕ್ಕೆ, ಇಷ್ಟನ್ನು ಕುದಿಲಿಕ್ಕಿಡುವ. ಈಗ ಇದು ಚೆನ್ನಾಗಿ ಕುದಿದ್ರೆ ನಮ್ಮ ಡ್ರಿಂಕ್ ರೆಡಿ ಆಗ್ತದೆ. ನಮ್ಮದು ಹೆಲ್ದಿ ಡ್ರಿಂಕ್ ರೆಡಿ ಆಯಿತು. ಇದಿಲ್ಲಿ ಇರಲಿ. ವರ್ಷಗೆ ತಿಂಡಿ ರೆಡಿ ಮಾಡ್ತೇನೆ.
ಈಗ ವರ್ಷಕ್ಕೆ ಬ್ರೇಕ್ಫಾಸ್ಟಿಗೆ ಮಾಡ್ತಾ ಇದ್ದೇನೆ. ಸಣ್ಣ ರವೆಯಿಂದ ಒಂದು ತಿಂಡಿ ಮಾಡ್ತಾ ಇದ್ದೇನೆ. ಬನ್ನಿ ಹೇಗೆ ಮಾಡುದು ಅಂತ ನೋಡುವ. ಬಾಣಲೆಗೆ ಒಂದು ಸ್ಪೂನ್ ಅಷ್ಟು ತುಪ್ಪ, ಇದು ಸ್ಟೀಲಿದ್ದು ಬಾಣಲೆ, ಹಾಗಾಗಿ ಬೇಗನೆ ಬಿಸಿ ಆಗ್ತದೆ. ಇದಕ್ಕೆ ರವೆ ಹಾಕ್ತಾ ಇದ್ದೇನೆ. ರವೆಯನ್ನ ಚೆನ್ನಾಗಿ ಹುರ್ಕೋಬೇಕು.
ರವೆ ಚೆನ್ನಾಗಿ ಫ್ರೈ ಆಯಿತು. ಈಗ ಬಿಸಿ ನೀರು ಹಾಕ್ತಾ ಇದ್ದೇನೆ. ಒಂದೆರಡು ಗ್ಲಾಸ್ ಅಷ್ಟು ಬಿಸಿ ನೀರು. ಈಗ ರವೆ ಬೇಯಬೇಕು ನೀರಲ್ಲಿ. ಇದೀಗ ಬೆಂದಿದೆ, ರವೆ ಬೆಂದಿದೆ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೇನೆ. ಲೈಟಲ್ಲಿ, ತುಂಬ ಸಿಹಿ ಮಾಡೋದಿಲ್ಲ. ಎರಡು ಸ್ಪೂನ್ ಅಷ್ಟು ಹಾಕ್ತೇನೆ.
ಪುಡಿ ಬೆಲ್ಲ ಇದ್ದರೆ ಬೆಲ್ಲ ಕೂಡ ಹಾಕ್ಬೋದು. ನನಗೆ ಮರ್ತೋಯ್ತು, ನಾನು ಕೂಡ ಬೆಲ್ಲನೇ ಹಾಕ್ತಿದ್ದೆ.
ನಾನು ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೇನೆ, ಒಂದು ಚಿಟಿಕೆಯಷ್ಟು ಉಪ್ಪು. ಈಗ ಡ್ರೈ ಫ್ರೂಟ್ಸ್ ಹಾಕ್ತೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದೀಗ ರೆಡಿ ಆಯಿತು. ವರ್ಷಗೆ ತಿನ್ನಲಿಕ್ಕೆ ಹಾಕಿ ಕೊಡುವ. ವರ್ಷ ತಗೋ.
ವರ್ಷು ಸ್ವಲ್ಪ ಹಿಂದೆ ಬಾ ಅಂತೆ ನೋಡಲ್ಲೊಂದು ಫ್ಲವರ್ ನಿನ್ನ ಪಕ್ಕದಲ್ಲಿ.
ಅದೆಷ್ಟು ಚಿಕ್ಕದು
ಅದು ಇನ್ನೂ ಅರಳಬೇಕು, ಸೂರ್ಯನ ಬೆಳಕು ಬೀಳುವಾಗ ಜಾಸ್ತಿ ಅರಳ್ತದೆ.
ಅಲ್ಲ?
ಹೌದು, ಈಗ ಬೆಳಗ್ಗೆ ಬೆಳಗ್ಗೆ ಅಷ್ಟೇ ಅರಳುದದು. ನೀನು ಸ್ಕೂಲಿಗೆ ಹೊರಡ್ತೀಯಲ್ಲ ಆಗ ನೋಡು, ಆಯಿತಾ? ನಾನು ಕೂಡ ನನ್ನ ಮಾರ್ನಿಂಗ್ ಡ್ರಿಂಕ್ ಇಟ್ಕೊಂಡು ಕೂತಿದ್ದೇನೆ. ಇವತ್ತು ಬೆಳಗ್ಗಿನ ಸ್ವಲ್ಪ ಬಿಸಿಲು ಕಾಣ್ತಾ ಉಂಟು. ರಾತ್ರಿ ಇಡೀ ಮಳೆ ಬಂದಿತ್ತು, ಈಗ ಸೂರ್ಯನ ಬೆಳಕು ಬಿದ್ದಿದೆ ನೋಡಿ.
ಅಮ್ಮ ಅಲ್ಲಿ ನೋಡಿ,
ಹ್ಮ್, ಅದು ನಿನ್ನೆ ಇತ್ತು.
ದೊಡ್ಡದು ಬಾಟಲ್ ಗಾರ್ಡ್ ಆಗಿದೆ, ಸಣ್ಣದು, ಸಾರಿ.
ಸಣ್ಣದು ಇದು ಇವತ್ತು ನಮಗೆ ಸಾಂಬಾರು ಸೋರೆಕಾಯಿ ಕಟ್ ಮಾಡಿ ತೆಗಿತಾ ಇದ್ದೇನೆ. ಬಲ್ತಿದೆ ಇದು ಸಣ್ಣದು, ಇನ್ನೊಂದು ಇಲ್ಲಿ ಉಂಟು.
ಎಲ್ಲಿ ತೋರಿಸಿ
ಓತಿ ಓತಿಕೆ ಅಂತ ನೋಡಂತೆ, ಅಲ್ಲಿ ಹೋಯ್ತು, ಅಲ್ಲಿ ಹೋಯ್ತು
ನೋಡಿ. ಅಲ್ಲೊಂದು ಎರಡು ಸಿಕ್ಕಿದೆ,
ಎರಡು ಹೀರೆಕಾಯಿ ಹೀರೆಕಾಯಿ ಸೋರೆಕಾಯಿ
ಸಣ್ಣದು ಬಾಟಲ್ ಗಾರ್ಡ್, ಹೀರೆಕಾಯಿ, ಸೋರೆಕಾಯಿ.
ಇದ್ರದ್ದು ಸಾಂಬಾರು ಇವತ್ತು ನಮಗೆ. ಬಾ,
ಇದು ನೋಡಿ ಅಂತೆ, ಮೊನ್ನೆ ನಾನು ನಿಮಗೆ ತೋರಿಸಿದೆಲ್ಲ ಅಲಸಂಡೆ ಸಣ್ಣದಿತ್ತಲ್ಲ ನೋಡಿ. ಇದೊಂದು ಹತ್ತು ಸಿಕ್ಕಿದ್ರೆ ಒಂದು ಟೈಮ್ ಇದು ಪಲ್ಯಕ್ಕೆ ಆಗ್ತದೆ ನಮಗೆ. ಈಚೆ ಕಡೆ ಉಂಟು, ಈಚೆ ಕಡೆ ಉಂಟು, ಅದು ಕಾಣುದಿಲ್ಲ,
ಮೂರಾಗಿದೆ ಆಚೆ ಕಡೆ ಅದು ಕಾಣೋದಿಲ್ಲ, ಅದು ಮನೆ ಕಾಣುತ್ತೆ ನೋಡಿ.
ಹ್ಮ್ ಬಾ ಬಾ ನೀನ್ ಬಾ.
ಸ್ವಲ್ಪ ಸ್ವಲ್ಪ
ಬೆಳಗ್ಗೆದು ಕೆಲಸ ಎಲ್ಲ ಆಯಿತು, ಮಕ್ಕಳು ಸ್ಕೂಲಿಗೆ ಹೋಗಿ ಕೂಡ ಆಯಿತು. ಇವತ್ತು ಸೋರೆಕಾಯಿ ಸಾಂಬಾರು ಮಾಡ್ತಾ ಇದ್ದೇನೆ. ಸೋರೆಕಾಯಿಗೆ ಒಣ ಮೀನು ಹಾಕಿ ಸಾಂಬಾರು ಮಾಡೋದು. ಹಸಿ ಮೀ ಹಸಿ ಮೀನು ಕೂಡ ಹಾಕ್ತಾರೆ ಸೋರೆಕಾಯಿಗೆ, ಅಂದರೆ ಸಿಗಡಿ ಅಂಥದ್ದೆಲ್ಲ ಹಾಕ್ತಾರೆ. ಮತ್ತು ಎಲ್ಲ ಮೀನು ಹಾಕಲಿಕ್ಕೆ ಆಗುದಿಲ್ಲ ಸೋರೆಕಾಯಿಗೆ. ಸಿಗಡಿ ಅಥವಾ ಇದು ಕ್ರ್ಯಾಬ್ ಅಂತ ಮೀನು ಹಾಕ್ಬೋದು. ನಾನೀಗ ಒಣಗಿದ್ದು ಮೀನು ಹಾಕಿ ಮಾಡೋದು. ನಾನು ಒಣಗಿದ್ದು ಮೀನು ನಂಗ ಹಾಕಿ ಮಾಡ್ತೇನೆ ಇವತ್ತು. ನಂಗ ಅಥವಾ ಕೊಲತರು ನೋಡಬೇಕು ಏನು ಅಂತ.
ಸಿಲ್ವರ್ ಫಿಶ್ ಅಥವಾ ನಂಗೆ ಹಾಕಿ ಮಾಡಬೇಕು ಅಂತ ಇದ್ದೇನೆ, ನೋಡುವ ಏನು ಹಾಕುದು ಅಂತ ಹೇಳಿ. ಈಗ ನಮಗೆ ನಿನ್ನೆ ನೈಟ್ ಹೋಗಿದೆ ಕರೆಂಟ್, ಇರಲೇ ಇಲ್ಲ, ಈಗ ಬಂದದಷ್ಟೇ. ಈಗ ಒಂದು ಪಕ್ಕ ಒಂದು ಪದಾರ್ಥ ಮಾಡಿ ಬಿಡ್ತೇನೆ, ಮತ್ತು ಪುನಃ ಹೋದರೆ ಬರುವುದಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ನೀರು ದೋಸೆಗೆ ಅಂತ ಅಕ್ಕಿ ಹಾಕಿದ್ದು, ರುಬ್ಲಿಕ್ಕೆ ಕರೆಂಟ್ ಇರಲಿಲ್ಲಲ್ಲ, ಹಾಗಾಗಿ ಅದು ಉಳಿದು ನಾನು ರವೆದು ರೆಸಿಪಿ ಮಾಡಿದ್ದೆಲ್ಲ, ಅದು ತಿಂಡಿ ಮಾಡಿದ್ದು. ಹಾಗಾಗಿ ಒಂದು ಪದಾರ್ಥ ಮಾಡಿ ಬಿಡ್ತೇನೆ ಬೇಗನೆ.
ಈಗ ಮಸಾಲ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿಕೊಳ್ತೇನೆ. ಆಮೇಲೆ ಒಂದು ಹತ್ತು ಮೆಣಸು, ಒಂದು ಮೂರು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಒಂದಿಷ್ಟು ಹುಳಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಅರಶಿನ, ಅರ್ಧ ಹೋಳು ತೆಂಗಿನಕಾಯಿ. ಇದಕ್ಕೀಗ ಹುರಿದಿರುವಂಥ ಮಸಾಲ, ಇದನ್ನೀಗ ಸ್ವಲ್ಪ ನೀರು ಹಾಕಿಕೊಂಡು ರುಬ್ಬಿ ಬರ್ತೇನೆ. ಸೋರೆಕಾಯಿಯನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಸೋರೆಕಾಯಿ ಜೊತೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ ಈಗ ಬೇಯುವಾಗ.
ರುಬ್ಬಿರುವ ಮಸಾಲೆಯನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೇನೆ. ಇಲ್ಲಿ ಮೀನನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ನಾನಿದು ಸಿಲ್ವರ್ ಫಿಶ್ ಅನ್ನೇ ತಗೊಂಡಿದ್ದೇನೆ ನೋಡಿ, ಕೊಲ್ಲತ್ತಾರು. ಅದರದ್ದು ತಲೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಒಂದು ನೀರಲ್ಲಿ ಹಾಕಿಟ್ಟಿದ್ದೇನೆ ಸ್ವಲ್ಪ ಹೊತ್ತು, ಗಲೀಜೆಲ್ಲ ಹೋಗಲಿ ಅಂತ ಹೇಳಿ. ಅಂದರೆ ಅದರದ್ದು ಸಿಪ್ಪೆ ಎಲ್ಲ ಇರ್ತದಲ್ಲ, ಅದೆಲ್ಲ ಕ್ಲೀನಾಗಿ ಹೋಗ್ತದೆ. ಸೋರೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಈ ರುಬ್ಬಿರುವ ಮಸಾಲವನ್ನು ಇದಕ್ಕೆ ಹಾಕುವ. ಸೋರೆಕಾಯಿ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ನೋಡ್ತೇನೆ ಕಮ್ಮಿ ಆದರೆ ಉಪ್ಪು ಸಹ ಹಾಕ್ತೇನೆ. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಹಾಕ್ತೇನೆ ಈಗ. ಕುದಿಲಿಕ್ಕೆ ಶುರುವಾಯಿತು. ಈ ಟೈಮಲ್ಲಿ ನಾವು ಮೀನನ್ನು ಹಾಕಬೇಕು ಇದಕ್ಕೆ. ಇಲ್ಲಿ ಕುದೀತಾ ಇರುವಾಗ ಕ್ಲೀನ್ ಮಾಡಿರೋ ಮೀನನ್ನು ಹಾಕಿದರೆ ಆಯಿತು. ಮೀನು ಹಾಕಿ ತುಂಬ ಹೊತ್ತು ಕುದಿಸ್ಬೇಕಾ ಕುದಿಸ್ಬೇಕಾಗಿಲ್ಲ, ಒಂದೆರಡು ನಿಮಿಷ ಕುದಿದ್ರೆ ಸಾಕಾಗ್ತದೆ. ಈ ಸಾಂಬಾರಂದರೆ ನನಗೆ ತುಂಬಾ ಇಷ್ಟ, ಟೇಸ್ಟಿಯಾಗಿರ್ತದೆ ಇದು. ಮಂಗಳೂರಿನವರಿಗೆ ಹೆಚ್ಚಿನವ್ರಿಗೆ ಇಷ್ಟ ಒಣ ಮೀನು ಸಾಂಬಾರಂದರೆ. ಹಸಿ ಮೀನಿಗಿಂತಲೂ ಒಣ ಮೀನನ್ನು ಇಷ್ಟಪಡುವವರು ತುಂಬ ಜನ ಇದ್ದಾರೆ, ನನಗೆ ಕೂಡ ಇಷ್ಟ. ಇದಾಯ್ತು, ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ.
ನೋಡಿ, ಗ್ಯಾಸ್ ಆಫ್ ಮಾಡ್ತೇನೆ. ಈಗಲೂ ಇದ್ರದ್ದು ಸೌಂಡ್ ಕುದೀತಾ ಇದೆ ನೋಡಿ. ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡಿದರೆ ಇದೊಂದು ಪ್ಲಸ್ ಪಾಯಿಂಟ್, ಅಂದರೆ ಇದು ಸ್ವಲ್ಪ ಹೊತ್ತು ಕುದೀತಾನೆ ಇರ್ತದೆ. ಬಿಸಿ ಕೂಡ ಅಷ್ಟೇ ಬೇಗ ತಣ್ಣಗಾಗುವುದಿಲ್ಲ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ. ಬೆಳಗ್ಗೆ ಹೇಳಿದಲ್ಲ ನಿಮ್ಮ ಹತ್ರ ಬಿಸಿಲು ಬಂದಿದೆ ಅಂತ ಹೇಳಿ, ಆಮೇಲೆ ಒಂದು ಮಳೆ ಸ್ಟಾರ್ಟ್ ಆಯಿತು. ನಾನು ಪದಾರ್ಥ ಮಾಡುವಾಗ ಸ್ಟಾರ್ಟ್ ಆಗಿದೆ ಮಳೆ, ಎಷ್ಟರವರೆಗೆ ಕೂಡ ನಿಂತಿಲ್ಲ. ಸಿಡಿಲೊಂದು ಬಂತು ಮಧ್ಯಾಹ್ನ, ನಮ್ಮದು ಫ್ಯಾನ್ ಕೂಡ ಹಾಳಾಯಿತು ಸಿಡಿಲಿಗೆ. ಅಂದರೆ ಫ್ಯಾನ್ ಆನಲ್ಲಿ ಇರಲಿಲ್ಲ, ಆದರೂ ಅದರಲ್ಲಿ ಬೆಂಕಿ ಬಂದು ಎಂಥದ್ದಾಯ್ತು, ಅದು ಅದು ಹಾಳೇ ಆಯಿತು ಈಗ ಫ್ಯಾನ್ ಕೂಡ. ವರ್ಷು ನೀರಲ್ಲಿ ಬೋಟ್ ಬಿಡ್ತಾ ಇದ್ದಾನೀಗ ನೋಡಿ, ಮಕ್ಕಳಿಗೆ ಖುಷಿ ಅಲ್ಲ ಮಳೆ ನೀರಲ್ಲಿ ಆಟ ಆಡಲಿಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟವಾಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ.